ಎಲ್ಲರಿಗೂ ನಮಸ್ತೆ. Onekarnataka, ಇದು ನಿಮ್ಮ ಸುದ್ದಿ. ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಇದೆ. ಸರ್ಕಾರಿ ನೌಕರರ ಬೇಡಿಕೆ OPS ಮರು ಜಾರಿಗೆ ದಿನಗಣನೆ ಆರಂಭ ಅಂತ ಹೇಳಲಾಗ್ತದೆ. ಏಳನೇ ರಾಜ್ಯ ವೇತನ ಆಯೋಗ ವರದಿ ಅನುಷ್ಠಾನಗೊಂಡ ಬಳಿಕ ಕರ್ನಾಟಕ ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆ ಏನು ಅಂದರೆ ಒಂದು ಹಳೆ ಪಿಂಚಣಿ ಯೋಜನೆನ ಮರುಜಾರಿಗೊಳಿಸಬೇಕು. ಈ ಕುರಿತು ಹೋರಾಟಗಳು ನಡೀತಿದೆ, ಸರ್ಕಾರಕ್ಕೆ ಮನವಿಗಳನ್ನ ಕೂಡ ಸಲ್ಲಿಕೆ ಆಗಿದೆ. ಓಕೆನಾ? ಸದ್ಯ ಜಾರಿಯಲ್ಲಿರುವ ಹೊಸ ಪಿಂಚಣಿ ಯೋಜನೆ ಏನು ಎನ್ ಪಿ ಎಸ್ ಇದೆ ಅದನ್ನು ರದ್ದುಗೊಳಿಸಿ OPS ವ್ಯಾಪ್ತಿಗೆ ಎಲ್ಲ ಸರ್ಕಾರಿ ನೌಕರರನ್ನು ತರಬೇಕು ಎಂಬುದು ಒಂದು ಸರ್ಕಾರಿ ನೌಕರರ ಒತ್ತಾಯ ಆಗಿದೆ. ಇನ್ನು ಕರ್ನಾಟಕದ ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಒಂದು ಚುನಾವಣೆಯ ಚುನಾವಣೆ ಏನಿದೆ ಪ್ರಣಾಳಿಕೆಯಲ್ಲಿ ಕೂಡ ಸರ್ಕಾರಿ ನೌಕರರಿಗೆ ಹಳೆ ಪಿಂಚಣಿ ಮರುಜಾರಿಗೊಳಿಸ್ತೀವಿ ಅಂತ ಕೂಡ ಭರವಸೆ ನೀಡಿತ್ತು. ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಇದು ಕೂಡ ಒಂದು. ಓಕೆನಾ? ಯಾವುದು OPS ನ ಮರುಜಾರಿ ಮಾಡೋದು. ಸೊ ಇದನ್ನ ಒಂದು ಕ್ರಮ ಕೈಗೊಳ್ಳಬೇಕು ಅಂತ ರಾಜ್ಯ ಸರ್ಕಾರ ಆ ನೌಕರರು ಏನಿದ್ದಾರೆ ಅವರು ಆಗ್ರಹಿಸುತ್ತಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಈಗಾಗಲೇ ಕರ್ನಾಟಕ ಸರ್ಕಾರ ಮೊದಲ ಹಂತದಲ್ಲಿ ಎರಡ್ ಸಾವಿರದ ಆರರ ಏಪ್ರಿಲ್ ಪೂರ್ವ ನೇಮಕಾತಿ ಅಧಿಸೂಚನೆ ನಂತರ ನೇಮಕೊಂಡ ನೇಮಕಗೊಂಡ ನೌಕರರು OPS ನಿಂದ ಎನ್ ಪಿ ಎಸ್ಗೆ ಮರಳಲು ಅವಕಾಶ ನೀಡಿದೆ. ಓಕೆನಾ? ಈ ಆದೇಶದಿಂದ ಹದಿಮೂರು ಸಾವಿರದ ಐನೂರು ಸರ್ಕಾರಿ ನೌಕರರು ಈಗ ದೃಢೀಕರಣ ಪತ್ರದ ಮೂಲಕ OPSಗೆ ಮರಳಬಹುದು, ಅಂದ್ರೆ old pension scheme ಗೆ. ಆದರೆ ಎಲ್ಲಾ ನೌಕರರನ್ನು OPSಗೆ ಒಳಪಡಿಸಬೇಕೆಂಬುದು ಸರ್ಕಾರದ ಮುಂದೆ ಒಂದು ನೌಕರ ಒಂದು ನೌಕರರು ಇಟ್ಟಿರುವ ಬೇಡಿಕೆ ಕೂಡ ಆಗಿದೆ. ಇನ್ನು ಕೆಲವೊಬ್ರು ಹೇಳ್ತಿದ್ದಾರೆ ಹೋರಾಟದ ಗೆಲುವಿಗೆ ಒಂದೇ ಮೆಟ್ಟಿಲು ಬಾಕಿ. ಅಂದ್ರೆ ಎನ್ ಪಿ ಎಸ್ ನೌಕರರ ಸಂಘ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮೂಲ ಸರ್ಕಾರಿ ನೌಕರರು ಎನ್ ಪಿ ಎಸ್ ನಿಂದ OPSಗೆ ಮರಳಲು ಹೋರಾಟವನ್ನು ಕೈಗೊಂಡಿದ್ದಾರೆ. ಅದೆಲ್ಲ ನಿಮಗೆಲ್ಲರ ಗೊತ್ತಿರೋ ಹಾಗೆ ಮಾರ್ಚ್ ಏಳರಂದು ಕೂಡ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟ್ ಮಂಡಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎನ್ ಪಿ ಎಸ್ ರದ್ದತಿ ಮತ್ತು OPS ಮರುಜಾರಿ ಕುರಿತು ಯಾವುದೇ ಒಂದು ಪ್ರಸ್ತಾಪ ಮಾಡಲಿಲ್ಲ ಅಂತ ಮಾಡಲಿಲ್ಲ. ಓಕೆನಾ? ಸೊ ದೇಶದ ಹಲವು ರಾಜ್ಯಗಳಲ್ಲಿ ಈಗಾಗಲೇ ಎನ್ ಪಿ ಎಸ್ ರದ್ದುಗೊಳಿಸಿ OPSಗೆ ಮರುಜಾರಿ ಮಾಡಲಾಗಿದೆ. ಸರ್ಕಾರಿ ನೌಕರರ ಬೇಡಿಕೆ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರ ಹಳೆ ಪಿಂಚಣಿ ಯೋಜನೆಯನ್ನು ಮರು ಮರುಜಾರಿ ಮಾಡಿರುವ ರಾಜ್ಯಗಳಲ್ಲಿ ಯಾವ ಮಾದರಿ ಅನುಸರಿಸಲಾಗಿದೆ, ಇದರಿಂದ ರಾಜ್ಯದ ಬೊಕ್ಕಸಕ್ಕೆ ಯಾವ ರೀತಿ ಒಂದು ಪರಿಣಾಮಗಳಾಗುತ್ತೆ, OPS ಮರುಜಾರಿ ಸಾಧ್ಯವೇ ಮುಂತಾದ ಈ ಸಾಧ್ಯತೆಗಳನ್ನು ಕುರಿತು ಪರಿಶೀಲನೆ ಮಾಡಲು ಆ ಒಂದು ಸಮಿತಿ ಕೂಡ ರಚನೆ ಮಾಡಿದೆ. ಅದನ್ನು ವರದಿ ನೀಡುವಂತೆ ಕೂಡ ಸೂಚಿಸಿದೆ. ಆದರೆ ಆ ವರದಿ ನೀಡುವುದಕ್ಕೆ ಯಾವುದೇ ರೀತಿ ಒಂದು ಡೆಡ್ ಲೈನ್ ಫಿಕ್ಸ್ ಮಾಡಿಲ್ಲ. ಅಂದ್ರೆ ಮತ್ ಆ ಸರ್ಕಾರ, ಕರ್ನಾಟಕ ಸರ್ಕಾರ ಏನ್ ಮಾಡಿತ್ತು, ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಆಗಸ್ಟ್ ರಲ್ಲಿ ಈ ಸಮಿತಿಯನ್ನು ಪುನರ್ರಚಿಸಿ ಸದ್ಯದ ಮಾಹಿತಿ ಪ್ರಕಾರ ಹಳೆ ಪಿಂಚಣಿ ಯೋಜನೆ ಮರುಜಾರಿ ಮಾಡಲು ಸಮಿತಿಯ ಸಹಮತ ವ್ಯಕ್ತಪಡಿಸಿದ್ದು, ಹದಿನೈದು ದಿನಗಳಲ್ಲಿ ಈ ಕುರಿತು ಸರ್ಕಾರಕ್ಕೆ ವರದಿ ಸಲ್ಲಿಕೆ ಮಾಡಲಿದೆ ಅಂತ ಕೂಡ ಹೇಳಲಾಗ್ತಿದೆ. ವರದಿ ಕುರಿತು ಸಚಿ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸಿ ಸರ್ಕಾರ ಮುಂದಿನ ತೀರ್ಮಾನ ಕೈಗೊಳ್ಳಬೇಕಿದೆ. ಆದ್ದರಿಂದ O P S N P S ಹೋರಾಟದಲ್ಲಿ ಕೇವಲ ಎರಡು ಮೆಟ್ಟಿಲು ಬಾಕಿ ಇದೆ ಅಂತ ಕೂಡ ಹೇಳಲಾಗ್ತಿದೆ. ಅಂದ್ರೆ ಅವರು ಹದಿನೈದು ದಿನ ಟೈಮ್ ಕೊಟ್ಟಿದ್ದಾರೆ, ಒಂದು ಡಾಕ್ಯುಮೆಂಟ್ ನೀವೇನೋ ಒಂದು ರಿವ್ಯೂ ಮಾಡಿದ್ದೀರಾ, ಒಂದು ಬೇಸ್ ಡಾಕ್ಯುಮೆಂಟ್ ನ ಸಬ್ಮಿಟ್ ಮಾಡೋದಕ್ಕೆ ಹೇಳಿದ್ದಾರೆ. ಈಗಾಗಲೇ ರಾಜಸ್ಥಾನ್, ಪಂಜಾಬ್, ಹಿಮಾಚಲ್ ಪ್ರದೇಶ್, ಛತ್ತೀಸ್ಗಢ ರಾಜ್ಯಗಳಲ್ಲಿ ಎನ್ ಪಿ ಎಸ್ ನಿಂದ OPSಗೆ ಮರಳಿವೆ ಅಂತ ಕೂಡ ಹೇಳಲಾಗ್ತಿದೆ. ಕೆಲವು ದಿನಗಳ ಹಿಂದೆ ಆ ಒಂದು ಸರ್ಕಾರಿ ಸಮಾವೇಶದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಕೂಡ ಸರ್ಕಾರಿ ನೌಕರರಿಗೆ ಹಳೆ ಪಿಂಚಣಿ ಯೋಜನೆ ಜಾರಿ ಮಾಡುತ್ತೇವೆ ಅಂತ ಕೂಡ ಸ್ಪಷ್ಟವಾಗಿ ಭರವಸೆ ಕೂಡ ನೀಡಿದ್ದಾರೆ. ಆದ್ದರಿಂದ ಸರ್ಕಾರಿ ನೌಕರರು ಒಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ, ವಿಶ್ವಾಸದಲ್ಲಿದ್ದಾರೆ ಅಂತ ಹೇಳಲಾಗ್ತಿದೆ. OPS ಮರು ಜಾರಿ ಕುರಿತು ವರದಿ ನೀಡಲು ಸರ್ಕಾರ ರಚನೆ ಮಾಡಿರುವ ಸಮಿತಿಗೆ ಅಂಜುಮ್ ಪರ್ವೇಜ್ ಮುಖ್ಯಸ್ಥರು. ಸಮಿತಿ ಕುರಿತು ಮಾತನಾಡಿರುವ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸಿ ಎಸ್ ಷಡಕ್ಷರಿ ಅವರು ಏನಿದ್ದಾರೆ ಅಧ್ಯಕ್ಷರು, ಅವರು ಕೂಡ ಆ ಒಂದು ಶಿಫಾರಸ್ಸಿಗೆ ಒಂದು ಚುನಾವಣೆ ಪ್ರಣಾಳಿಕೆ ಚುನಾವಣೆ ಪ್ರಣಾಳಿಕೆ ಪ್ರಣಾಳಿಕೆಯಲ್ಲಿ ನೀಡಿದ ಭರವಸೆಯಂತೆ ಸಿ ಎಂ ಸಿದ್ದರಾಮಯ್ಯ ಆಗಿರ್ಬೋದು ಅಥವಾ ಡಿ ಸಿ ಎಂ ಶಿವಕುಮಾರ್ ಆಗಿರ್ಬೋದು OPSಗೆ ಮರುಜಾರಿಗೆ ನಕಾರ ಒಂದು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಇನ್ನು ಈ ಒಂದು ಸರ್ಕಾರಿ ನೌಕರರಿಗೆ ಒಂದು ಪ್ರಯೋಜನಗಳೇನಾಗುತ್ತೆ OPSಗೆ ಬಂದ್ರೆ ಅಂದ್ರೆ, ಹಾಗಾದ್ರೆ ಕರ್ನಾಟಕ ಸರ್ಕಾರಿ ನೌಕರರ ಹಳೆ ಪಿಂಚಣಿ ಯೋಜನೆ ಮರುಜಾರಿ ಏಕೆ ಒತ್ತಾಯಿಸಿದೆ ಅಂತ ನೋಡೋದಾದ್ರೆ, OPS ಮರುಜಾರಿಯಾದರೆ ಸರ್ಕಾರಿ ನೌಕರರು ನಿವೃತ್ತಿ ವೇಳೆ ಹೊಂದಿದ್ದ ಮೂಲ ವೇತನದ ಶೇಕಡ ಐವತ್ತರಷ್ಟು ಲಭ್ಯವಾಗುತ್ತೆ, ಒಂದು ಪಾಯಿಂಟ್. ಸೆಕೆಂಡ್ ಪಾಯಿಂಟ್, ತುಟ್ಟಿ ಭತ್ಯೆ ಅಂದ್ರೆ ಡಿ ಎ ಏನಿದೆ, ಸೇವಾವಧಿಯ ಕೊನೆ ಹತ್ತು ತಿಂಗಳ ಒಂದು ಸರಾಸರಿ ಗಳಿಕೆಯಲ್ಲಿ ಎರಡರಲ್ಲಿ ಒಂದನ್ನು ಪಡೆಯಲು ಅರ್ಹರಾಗುತ್ತಾರೆ. ಇನ್ನೊಂದು, ಹಳೆ ಪಿಂಚಣಿ ಯೋಜನೆಯಲ್ಲಿ ಉದ್ಯೋಗಿಗಳಿಗೆ ಪಿಂಚಣಿಗೆ ಒಂದು ಪಿಂಚಣಿಗೆ ಕೊಡುಗೆ ನೀಡಬೇಕಿಲ್ಲ, ಅಂದ್ರೆ ಉದ್ಯೋಗಿಗಳಿಂದ ಯಾವುದೇ ರೀತಿಯ ಒಂದು ಪಿಂಚಣಿ ಕೊಡುಗೆ ಇಲ್ಲ. ಇನ್ನು ನಿವೃತ್ತಿಯ ಬಳಿಕ ಕುಟುಂಬಕ್ಕೆ ಪಿಂಚಣಿ ಖಾತರಿ ಇರುತ್ತೆ, ಓಕೆನಾ, ಅಂದ್ರೆ ಫಿಕ್ಸ್ ಇರುತ್ತೆ. ಆ ನಿವೃತ್ತರು ಮೃತಪಟ್ಟರೆ ಅವಲಂಬಿತರಿಗೆ ಪಿಂಚಣಿ ಮುಂದುವರಿಯುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ, ಓಕೆನಾ, OPS ಬಂದ್ರೆ. ಸೊ ಇದು ಒಂದು ಅಡ್ವಾಂಟೇಜಸ್ ಆಗಿದೆ, ಓಕೆನಾ. ಇನ್ನು ಈ ಎಲ್ಲಾ ಕಾರಣದಿಂದ ಸರ್ಕಾರಿ ನೌಕರರು OPS ನ ಮರುಜಾರಿಗೆ ಪಟ್ಟು ಹಿಡಿದಿದ್ದಾರೆ ಅಂತ ಕೂಡ ನಿಮಗೆ ಗೊತ್ತು. ಕರ್ನಾಟಕ ಮಾತ್ರವಲ್ಲದೆ ವಿವಿಧ ರಾಜ್ಯಗಳ ಸರ್ಕಾರಿ ನೌಕರರು, ಕೇಂದ್ರ ಸರ್ಕಾರಿ ನೌಕರರು ಸಹ ಹಳೆ ಪಿಂಚಣಿ ಯೋಜನೆಯನ್ನು ಪುನಃ ಜಾರಿಗೊಳಿಸಬೇಕೆಂದು ಸರ್ಕಾರವನ್ನು ಆಗ್ರಹಿಸುತ್ತಿದ್ದಾರೆ. ಕರ್ನಾಟಕ ಸರ್ಕಾರ OPS ಮರುಜಾರಿ ಕುರಿತು ವರದಿ ನೀಡಲು ರಚನೆ ಮಾಡಿರುವ ಸಮಿತಿಯ ವರದಿಯ ಬಳಿಕ ಮುಂದಿನ ತೀರ್ಮಾನ ಕೈಗೊಳ್ಳ ಕೈಗೊಳ್ಳಲಿದೆ. ಅಂದ್ರೆ ಸರ್ಕಾರ, ರಾಜ್ಯ ಸರ್ಕಾರ ರಾಜ್ಯದ ಎಲ್ಲಾ ಸರ್ಕಾರಿ ನೌಕರರನ್ನು ಪುನಃ ಹಳೆ ಪಿಂಚಣಿ ಯೋಜನೆಗೆ ವ್ಯಾಪ್ತಿಗೆ ಒಳಪಡಿಸಬೇಕು ಎಂದು ಒಂದು ಸರ್ಕಾರದ ಮುಂದಿಟ್ಟಿರುವ ಪ್ರಮುಖ ಬೇಡಿಕೆಯಾಗಿದೆ, ಓಕೆನಾ. ಇನ್ನು ಸಮಿತಿ ತನ್ನ ವರದಿಯಲ್ಲಿ ಹೊಸ ಪಿಂಚಣಿ ಒಂದು ಅಂದ್ರೆ ಏಕೆ ಬೇಡ, ಈಗಾಗಲೇ ಎನ್ ಪಿ ಎಸ್ ಖಾತೆ ಸೇರುವ ಹಣವನ್ನು ನೌಕರರ ಖಾತೆಗೆ ವರ್ಗಾವಣೆ ಮಾಡುವುದು ಹೇಗೆ, OPS ಮರುಜಾರಿಯಾದರೆ ಸರ್ಕಾರಕ್ಕೆ ಆಗುವ ನಷ್ಟವೇನು, OPS ಸರ್ಕಾರಿ ನೌಕರರಿಗೆ ಹೇಗೆ ಉಪಯೋಗ ಎಂದು ವಿವರವಾದ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡಲಾಗಿದೆ ಅಂತ ಮಾಡಲಿದೆ ಅಂತ ಕೂಡ ಹೇಳಲಾಗ್ತಿದೆ. ಬಳಿಕ ಸರ್ಕಾರ OPS ಮರು ಜಾರಿಗೊಳಿಸುವ ಕುರಿತು ಅಂತಿಮ ಆದೇಶ ಹೊರಡಿಸ ಹೊರಡಿಸಲಿದೆ ಅಂತ ಕೂಡ ಇದು ಇಷ್ಟು ಲೇಟೆಸ್ಟ್ ಅಪ್ಡೇಟ್ ಆಗಿದೆ, ಓಕೆನಾ. ಫಿಫ್ಟೀನ್ ಡೇಸ್ ಟೈಮ್ ಕೊಟ್ಟಿದ್ದಾರೆ, ಅಷ್ಟರಲ್ಲಿ ವರದಿನ ಸಬ್ಮಿಟ್ ಮಾಡಬೇಕು. ಅದು ಯಾವ ರೀತಿ ವರ್ಕ್ ಆಗುತ್ತೆ, ಯಾವ ರೀತಿ ಖಾತೆ ವರ್ಗಾವಣೆ ಆಗಬೇಕು, ಸರ್ಕಾರಕ್ಕೆ ಏನು ಲಾಸ್ ಆಗುತ್ತೆ ಅಥವಾ ಎಂಪ್ಲಾಯೀಸ್ಗೆ ಏನು ಉಪಯೋಗ, ಅಂದ್ರೆ ಸರ್ಕಾರಿ ನೌಕರಿಗೆ ಏನು ಉಪಯೋಗ, ಇದೆಲ್ಲ ಒಂದು ತಿಳಿದು ಏನು ಸರ್ಕಾರ ಯಾವ ರೀತಿ ಒಂದು ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಒಂದು ಪೋಲಲ್ಲಿ ಏನೋ ಯಾವ ಯಾವ್ದು ಕ್ವಶನ್ ಕೇಳಿರ್ತಾರೆ ಒಂದು ಪಬ್ಲಿಕ್ ಪೋಲಲ್ಲಿ, ಸರ್ಕಾರ OPS ಮರು ಜಾರಿಗೊಳಿಸಬೇಕನ್ನೋದಕ್ಕೆ ತೊಂಬತ್ತೇಳು ಪಾಯಿಂಟ್ ಜೀರೋ ಐದು ಪರ್ಸೆಂಟ್ ಜನ ವೋಟ್ ಮಾಡಿದ್ದಾರೆ ಜಾರಿಗೊಳಿಸಬೇಕು ಒಂದು ಅಂತ ಗೊತ್ತಾಗ್ತಾ ಇದೆಯಲ್ಲ ನಿಮಗೆ ಯಾವ ರೀತಿ ಒಂದು ಜನಕ್ಕೆ OPS ಬೇಕು ಅನ್ನೋದು ಇಲ್ಲೇ ಗೊತ್ತಾಗ್ತಾ ಇದೆ, ಓಕೆನಾ. ಇದು ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿದೆ.
ಆ, ಒಂದು ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಅಥವಾ ಸರ್ಕಾರದ ಅಪ್ಡೇಟ್ ಆಗಿರ್ಬೋದು ಅಥವಾ ಯಾವುದೇ ಜಾಬ್ ಅಪ್ಡೇಟ್ ಆಗಿರ್ಬೋದು, ಆ ಒಂದು ಲೇಟೆಸ್ಟ್ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.